ಮಾತಲಿ ಹೇಗೆ ಹೇಳಲಿ ಪ್ರೀತಿಯ ಭಾಷೆ.
ಅವಲಕ್ಕಿ ತೊಳ್ಕೊಂಡು ಸಾಲ್ಟು, ಸಾಂಬಾರು ಪೌಡರು, ಸ್ವಲ್ಪ ಸಕ್ಕರೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಈರುಳ್ಳಿ, ಮೂರು ಈರುಳ್ಳಿ, ಎರಡು ಟೊಮೊಟೊ, ಐದಾರು ಮೆಣಸಿನ್ಕಾಯಿ, ಕಚ್ಕೊಂಡಿರೋ ಆಲೂಗೆಡ್ಡೆ, ಕಡಲೆಬೇಳೆ, ಕಡಲೆ ಬೀಜ. ಡೋರ್ ಹೊಚ್ಚಿ ತೋರಿಸ್ಬೇಕು ನಿಮಗೆ, ಹಿಂಗೆ ತೆಗಿಬೇಕು. ಇದು ಮಿನಿ ಓಮ್, ಮಿನಿ ಓಮ್. ಅಯ್ಯೋ, ಬ್ಯಾಕ್ ಕಿಟಕಿಗಳು ಇಟ್ಟಿದ್ರು ಎಲ್ಲ ಬಿಡು. ಚಿನ್ನ. ನೀನ್ ನೀನು ಮುಳಿಕೊಂಡು ಒಳಗೆ ಹಿಂಗೆ ಹಿಂಗೆ ನೋಡ್ಕೊ ತೋರ್ಸು. ನೋಡಿ, ಕ್ರ್ಯಾಪ್ ಮಾಡ್ಕೊಂಡಿದ್ರೆ ಎಸ್ ಎಸ್ ಹುಡುಗ ಬಂದು ಪ್ಯಾಸೇಜ್ ಇಲ್ಲಿ ಮನೆ.
ಎಕ್ಸಾಮ್ ಯಾವ?
ಯಾವುದು ಇದು?
ಯಾ ಏನು ಬರ್ದೆ ಇವಳು ಇವತ್ತು? ಎಷ್ಟು ಚೆನ್ನಾಗಿ ಬರ್ದ ಎನ್ವೈರ್ನ್ಮೆಂಟ? ಸರಿ, ಕನ್ನಡನ, ಇಂಗ್ಲೀಷಾ, ಹಿಂದಿನ, ಮ್ಯಾಥ್ಸಾ, ಎನ್ವೈರ್ಮೆಂಟಾ?
Environment.
ಹೌದಾ? ವಾ, ಗುಡ್ ಚಿನ್ನಿಮಾ, ಚೆನ್ನಾಗಿ ಬರ್ದಾ? ನಿಜ? ಓಕೆ. ಸ್ನ್ಯಾಕ್ಸ್ ಇದು?
Snacks.
ಹ್ಞೂ, ಇಷ್ಟೊಂದು ಗೋಡಂಬಿ ದ್ರಾಕ್ಷಿ ತಿಂದು ಸ್ನ್ಯಾಕ್ಸು.
Snacks.
ಎಷ್ಟು ಜನ ತಿನ್ಬೇಕಿದು? ಎಷ್ಟು ಜನ ತಿನ್ಬೇಕು?
ಶಕ್ತಿ ಬರುತ್ತಾ? ಮತ್ತೆ ಸೌತೆಕಾಯಿ ತಿಂದ್ರೆ ನೆಗಡಿ ಬರುತ್ತೆ. ನೆಗಡಿ ಬರುತ್ತಾ? ಬಾದಾಮಿ ತಿಂದ್ರೆ ಶಕ್ತಿ ಬರುತ್ತಂತೆ.
ಅವಲಕ್ಕಿ ಚಿತ್ರಾನ್ನ, ಅವಲಕ್ಕಿ ಚಿತ್ರಾನ್ನ ಥರ ಇಲ್ಲ, ಅವಳು ರೈಸ್ ಬಾತ್ ಥರ ಐತೆ. ಸೂಪರಾಗೈತೆ. ಆಲೂಗೆಡ್ಡೆ ಹಾಕಿರೋದಕ್ಕಂತೂ ಸಖತ್ತಾಗೈತೆ. ನನ್ನ ಮಗಳು ಫಿಶ್ ಯಾವ ಥರ ಮಾಡ್ಬೋದು ಬಾಯ್ಲಿ ಅಂತ ತೋರಿಸ್ತಾವಳೆ ನೋಡಿ. ಏನು ಏನೇನು ಆ್ಯಕ್ಟಿಂಗ್ ಮಾಡ್ತಾವಳೆ.
ಏನಂಗಂದ್ರೆ Fish.
Fish.
Fish ಯಾವ ಥರ ಅಂದರೆ, ಯಾವ ಥರ ಅಂದರೆ ಫಿಶ್? ಈ ಥರ ಅಂದರೆ ಫಿಶಾ?
Mm.
ನನಗೆ ಗೊತ್ತಿರಲಿಲ್ಲ ನೋಡಿ, ನೀನು ಹೇಳ್ಕೊಟ್ಟೆ. ಹ್ಞೂ, ಹಿಂಗಂದ್ರೆ ಫಿಶ್ಶು. ಮತ್ತು ಇನ್ನೇನಂದ್ರೆ ಫಿಶ್ಶು?
ನನ್ನ ಯೂಟ್ಯೂಬ್ ಚಾನಲ್ ನೋಡಿದವ್ರಿಗೆ ತುಂಬ thanks.
ಇನ್ನೇನಂತಾರೆ, ಯಾವ್ಯಾವ ಥರ ಮಾಡ್ತೀಯಾ? ಹಾಂ.
ಹಾಗೆ ಸಬ್ಸ್ಕ್ರೈಬ್ ಮಾಡಿ.